ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಾ ವರದಿ. ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಹಳೆಯ ಪಂಚಾಯಿತಿ ಎದುರುಗಡೆ 70ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವನ್ನು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಶರಣಪ್ಪ ಮೋಪ್ಗಾರ್, ಜಗದೇವಿ ಗಣಾಚಾರಿ, ನಿರ್ಮಲಾ ಹಿರೇಮಠ್ ಹಾಗೂ ಹಲವು ಪದಾಧಿಕಾರಿಗಳು ಸೇರಿ ಕನ್ನಡಾಂಬೆಯ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗುಂಶೆಟ್ಟಿ ಶಿಕ್ಷಕರು ಮಾತನಾಡಿ 70ನೇ ರಾಜ್ಯೋತ್ಸವದ ಮಹತ್ವವನ್ನು ವಿವರಿಸಿದರು. ಕನ್ನಡದ ಅಭಿವೃದ್ಧಿಗೆ ಎಲ್ಲ ಸಂಘಟನೆಗಳು ಹಾಗೂ ಊರಿನ ಹಿರಿಯರು ಮಾಡಿದ ಸೇವೆಯನ್ನ ಸ್ಮರಿಸಿ, ನಾವು ಕನ್ನಡಿಗರು, ನಮ್ಮ ಅಸ್ತಿತ್ವ ಕನ್ನಡದಲ್ಲಿದೆ ಎಂದು ಹೇಳಿದರು. ಕನಕರಾಜ್ ವಡ್ಡರವರು ಮಾತನಾಡಿ, ಪ್ರತಿಯೊಬ್ಬರು ಕನ್ನಡ ಕಲಿಯಬೇಕು, ಮಾತನಾಡಬೇಕು, ನಾವು ಎಲ್ಲರೂ ಒಂದೇ, ಕನ್ನಡವೇ ನಮ್ಮ ಒಕ್ಕೂಟದ ನಾಡು ಎಂದು ಹೇಳಿದರು. ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಲಕ್ಕಪ್ಪ ಬಡಿಗೇರವರು, ಕನ್ನಡ ನಮ್ಮ ಆತ್ಮ, ನಮ್ಮ ಬದುಕು, ನಾವು ಕನ್ನಡದಲ್ಲಿ ಯೋಚಿಸಿ ಮಾತನಾಡಿ ಬದುಕೋಣ ಎಂದು ಹೇಳಿದರು. ಎಂಪಿ ನದಾಫ್ ಅವರು ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯಲ್ಲಿ ಅನೇಕ ಪ್ರೇರಣಾದಾಯಕ ಸಂದೇಶಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಸಣ್ಣ ಶರಬಯ್ಯ ಗದ್ದಿಗಿಮಠ, ಬಸವರಾಜ್ ಚಿಕ್ಕಮಠ, ಪ್ರವೀಣ್ ಜಗಶೆಟ್ಟಿ, ಹನುಮಂತ ವಡ್ಡರ್, ರಮೇಶ್ ಹೆಂಡಿ, ಶಿವಪುತ್ರ ಬಡಿಗೇರ್, ಸಿದ್ದು ಪೂಜಾರಿ, ಮಲ್ಲು ಬಿರಾದಾರ್, ಸುನೀಲ್ ಕಡಕೋಳ್, ಇಸ್ಮಾಯಿಲ್ ಹಿರಾಪುರ್, ರಮೇಶ್ ಹೊಸ್ಮನಿ, ರಾಜು ಕರ್ನಾಳ್, ರಮೇಶ್ ಮೋಪ್ಗಾರ್, ಸುಧಾಕರ್ ಅಡಕಿ, ಮಹಾದೇವ್ ಲಿಂಗದಹಳ್ಳಿ, ಆನಂದ್ ಅಡಕಿ, ಡಾಕ್ಟರ್ ಈರಣ್ಣ ಗುಂಶೆಟ್ಟಿ, ಮಲ್ಲು ತಳವಾರ್ ಹಾಗೂ ಅನೇಕ ಊರಿನ ಹಿರಿಯರು, ನಾಗರಿಕರು ಮತ್ತು ಯುವಕರು ಪಾಲ್ಗೊಂಡು ರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಿದರು. ವರದಿ ಎಂಬಿ ಮನಗೋಳಿ.
ಕರ್ನಾಟಕ ಮಾತಾ ಕಿ. ಕನ್ನಡಾಂಬೆಗೆ.
ಒಂದೇ ಒಂದೇ ಒಂದು ಧ್ವಜಾರೋಹಣವನ್ನ ಎಲ್ಲ ಹಿರಿಯರು, ಪೂಜ್ಯರು, ಯುವಕರು ಸೇರಿ ತಾವೇನು ಧ್ವಜಾರೋಹಣ ಮಾಡೋದಕ್ಕೆ ತಮ್ಮೆಲ್ಲರ ಹೊರಗೆ ತಮಗೂ ನಾನು ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ಈ
ವೇದಿಕೆ ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡಿದೆ. ಆ ಎಲ್ಲ ಪದಾಧಿಕಾರಿಗಳಿಗೆ ಮನಪೂರ್ವಕವಾಗಿ ಶ್ರದ್ಧೆಯಿಂದ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಪ್ರಥಮದಲ್ಲಿ. ಅದೇ ರೀತಿಯಾಗಿ ಅವತ್ತು ಮನಸ್ಸಿನಿಂದ ಎಲ್ಲ ಕನ್ನಡ ಮನಸ್ಸುಗಳನ್ನು ಒಟ್ಟುಗೂಡಿಸ್ತಕ್ಕಂಥ ಕೆಲಸ ಮಾಡಿದರು 1905ರಲ್ಲಿ. ಮುಂದೆ 1947ರಲ್ಲಿ ಸ್ವಾತಂತ್ರ್ಯ ಸಿಗ್ತದೆ. ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ಬಗ್ಗೆ ಅದ್ರ ಬಗ್ಗೆ ಯಾವ ನಮ್ಮ ಹಿರಿಯರಿಗೂ ವಿಚಾರಗಳಿರಲಿಲ್ಲ. ಏಕೋಭಾವನೆಯಿಂದ ನಾವು ಮಹಾರಾಷ್ಟ್ರ ಸರ್ಕಾರದ ಕೆಳಗೆ ನಾವು ಇದ್ದುಕೊಂಡು ಬಂದುಬಿಟ್ಟಿವಿ. ಹಾಗೆ ನಮ್ಮ ರಾಜ್ಯ ಐದು ವಿವಿಧ ಕಡೆಗಳಲ್ಲಿ ಹರಿದು ಹಂಚೋಗಿತ್ತು. ಆಂಧ್ರ, ಮಹಾರಾಷ್ಟ್ರ, ಕೊಡಗು, ಆ ಕಡೆ ಕೊಡಗು, ಈ ಕಡೆ ಏನಪ್ಪಾ ಅಂತಂದ್ರೆ ಗುಜರಾತ್, ಕೆಲವು ಭಾಗಗಳಲ್ಲಿ ನಮ್ಮ ಐದು ಕಡೆ ನಮ್ಮ ರಾಜ್ಯ ಎಲ್ಲ ಹಂಚಿ ಹೋಗಿತ್ತು. ಎಲ್ಲರನ್ನ ಕರ್ಕೊಂಡ್ಬಂದು ಒಂದೇ ವೇದಿಕೆಯಲ್ಲಿ ನಿಲ್ಲಿಸಲಿಕ್ಕೆ ಕಾರಣರಾಗಿರ್ತಕ್ಕಂಥವ್ರು ನಿನ್ನೆ ತಾನೇ ನಾವು ಅವರನ್ನು ನಾವು ಜನ್ಮದಿನವನ್ನು ಆಚರಣೆ ಮಾಡಿದ್ದೀವಿ. ಸರ್ದಾರ್ ವಲ್ಲಭಾಯ್ ಪಟೇಲ್ರ ಆ ಕೆಲಸಕ್ಕೆ ಕಾರಣರಾದರು. ಮುಂದೆ
ಇದರ ಹಿನ್ನೆಲೆ ಏನು ಅಂತ ಸ್ವಲ್ಪ ನಾವು ಮೆಲುಕು ಹಾಕಿದ್ರೆ, ಸುಮಾರು 1905ರೊಳಗೆ ಈ ಪ್ರಾಂತ್ಯವಾರು ಭಾಷೆವಾರು ಆಗಬೇಕಂತಕ್ಕಂಥ ಮೊಟ್ಟ ಮೊದಲಿಗೆ ಇದನ್ನು ಪ್ರಸ್ತಾವನೆ ಮಾಡಿರ್ತಕ್ಕಂಥ ಯಾರಪ್ಪ ಅಂತಂದ್ರೆ ಆಲೂರು ವೆಂಕಟರಾವ್ರು. 1905ರೊಳಗೆ ಇದಕ್ಕೊಂದು ಸಮಿತಿನ ಏನಪ್ಪ ಅಂತ ರಚನೆ ಮಾಡಲಿಕ್ಕೆ ಏನೈತಿ ಸಾಕಷ್ಟು ಶ್ರಮ ವಹಿಸ್ತಾರ. ಮುಂದೆ 1947ರೊಳಗೆ ಏನೈತಿ ಭಾರತಕ್ಕೆ ಸ್ವತಂತ್ರ ಸಿಕ್ಕಂಥ ಸಂದರ್ಭದೊಳಗೆ ಅಲ್ಲೆಲ್ಲೆಲ್ಲೆಲ್ಲಪ್ಪ ಅಂತಂದ್ರೆ ಪ್ರಾಂತ್ಯವಾರು ಯಾವ ಪ್ರಾಂತ್ಯದಲ್ಲಿ ಭಾಷೆಯನ್ನು ಮಾತಾಡ್ತಾರ ಅದಕ್ಕೆ ಸಪರೇಟ್ ಆಗಿ ಏನಪ್ಪಾ ಅಂತಾರ ರಾಜ್ಯದ ಸ್ಥಾನಮಾನ ಕೊಡಬೇಕಂತಕ್ಕಂಥ ಒಂದು ಬೇಡಿಕೆ ಆಗ್ತೈತಿ. 1950ರೊಳಗೆ ಗಣರಾಜ್ಯೋತ್ಸವ ಆಗ್ತೈತಿ. ಗಣರಾಜ್ಯೋತ್ಸವ ಆದ ನಂತರ ಇದಕ್ಕೊಂದು ಸಮಿತಿ ರಚನೆ ಮಾಡಬೇಕು. ಏನಂತಂದ್ರೆ ನಿನ್ನೆ ತಾನೇ ಏನಪ್ಪಾ ಅಂತ ರಾಷ್ಟ್ರೀಯ ಏಕತಾ ದಿನಾಚರಣೆ ಏನಪ್ಪಾ ಅಂತಾರೆ ಆಚರಣೆ ಮಾಡಿ.
ಮೂರನೇ ಶಾಸ್ತ್ರೀಯ ಸ್ಥಾನಮಾನ ಯಾವುದಾದ್ರೂ ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಲ್ತಾ ಇದೆ. ಕರ್ನಾಟಕ ರಾಜ್ಯ ಇವತ್ತಿನ ದಿನ ಮೈಸೂರು ಪ್ರಾಂತ್ಯವನ್ನ ಮೈಸೂರಾಗಿ ವಿಂಗಡಣೆ ಆದಾಗ ಆಲೂರು ವೆಂಕಟರಾಯರ ನೇತೃತ್ವದಲ್ಲಿ ಅನೇಕ ಹೋರಾಟಗಳ ಮೂಲಕ ಕನ್ನಡ ಮಾತನಾಡುವ ರಾಜ್ಯದ ಎಲ್ಲ ಜನರು ಒಂದುಗೂಡಿ ಇವತ್ತಿನ ದಿವಸ ಮುಂಬೈ ಪ್ರಾಂತ್ಯ ಆಗಿರ್ಬೋದು, ಮೈಸೂರು ಪ್ರಾಂತ್ಯ ಆಗಿರ್ಬೋದು, ಹೈದರಾಬಾದ್ ಕರ್ನಾಟಕ ಪ್ರಾಂತ್ಯ ಆಗಿರ್ಬೋದು, ಮಂಗಳೂರು ಪ್ರಾಂತ್ಯ ಆಗಿರ್ಬೋದು, ನಾಲ್ಕು ಪ್ರಾಂತ್ಯಗಳಲ್ಲಿ ಒಡೆದು ಹೋಗಿರ್ತಕ್ಕಂಥ ಕರ್ನಾಟಕ ರಾಜ್ಯವನ್ನ ಒಂದೇ ವೇದಿಕೆಯ ಮೂಲಕ 1973 ನವೆಂಬರ್ 1 ದಿನದಂದು ಇವತ್ತಿನ ದಿನ ಮೈಸೂರು ರಾಜ್ಯವನ್ನ ಕಡಿಮೆಗೊಳಿಸಿ ಆಗಿನ ಕಾಲದ ಡಿ ದೇವರಾಜ ಹಿಂದುಳಿದ ವರ್ಗದ ಮಹಾನ್ ನಾಯಕ, ಈ ರಾಜ್ಯ ಕಂಡಿರ್ತಕ್ಕಂಥ ಅಪರೂಪದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ ಅರಸವರ ನೇತೃತ್ವದಲ್ಲಿ ಕನ್ನಡಾಂಬೆಯ 1973 ನವೆಂಬರ್ 1ರಂದು ಈ ದೇಶಕ್ಕೆ ಮೈಸೂರು ನಾಮಕರಣವನ್ನ ತೆಗೆದು ಕರ್ನಾಟಕ ರಾಜ್ಯ ಅಂತಕ್ಕಂಥ ನಾಮಕರಣ ಮಾಡಿ ಇವತ್ತಿನ ದಿನ ಇದೇನು ವಿಧಾನಸಭೆಯಲ್ಲಿ ಅಂಗೀಕಾರ ಆಗಿ ಇವತ್ತಿಗೆ 78, 79 ವರ್ಷ ಪೂರೈಸಿ 70ನೇ ವರ್ಷವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಹೀಗಾಗಿ ಈ ಆಚರಣೆ ಬರೇ ಕೇವಲ ಕರ್ನಾಟಕ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಈ ಜಗತ್ತಿನ ತುಂಬೆಲ್ಲ ಕನ್ನಡದ ಮನಸ್ಸುಗಳು ಎಲ್ಲ ದೇಶ ವಿದೇಶ ಅಷ್ಟೇ ಅಲ್ಲದೆ ಈ ಜಗತ್ತಿನ ತುಂಬ ಇವತ್ತಿನ ದಿನ ಕೇಸರಿ ಮತ್ತು ಈ ಹಳದಿ ಇವತ್ತಿನ ದಿನ ಈ ಕನ್ನಡಾಂಬೆಯ ಧ್ವಜ ಈ ಜಗತ್ತಿನ ತುಂಬೆಲ್ಲ ರಾರಾಜಿಸ್ತದೆ ಅಂತಕ್ಕಂಥದ್ದು ಇವತ್ತಿನ ದಿನ ನಾವು ಕನ್ನಡಿಗರಾಗಿ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ. ಇವತ್ತಿನ ದಿನ ಈ ದೇಶದ ಸಂಕೇತ, ಈ ರಾಜ್ಯದ ಸಂಕೇತವಾಗಿರ್ತಕ್ಕಂಥ ತಾಯಿ ಭುವನೇಶ್ವರಿಯು ಕನ್ನಡ ಧ್ವಜ ಏನಪ್ಪಾ ಅಂದ್ರ ಕೇಸರಿ ಏನು ಹಳದಿ ಮತ್ತು ಕೆಂಪು. ಹಳದಿ ಇವತ್ತಿನ ದಿನ ಸೌಹಾರ್ದತೆಯ ಸಂಕೇತ, ಕೆಂಪು ಕ್ರಾಂತಿಯ ಸಂಕೇತ, ಹಳದಿ ಅರಿಶಿಣದ ಸಂಕೇತ, ಕೆಂಪು ಕುಂಕುಮದ ಸಂಕೇತ. ತಾಯಿ ಭುವನೇಶ್ವರಿ ದೇವಿಗೆ ಕೆಂಪು ಮತ್ತು ಹಳದಿ ಕುಂಕುಮ ಮತ್ತು ಅರಿಶಿಣದ ಸಂಕೇತ. ನಾವು ಸ್ನೇಹ ಕೆಂಪು ಏನ್ ಹೇಳ್ತದಪ್ಪ ಅಂದ್ರೆ ಕೆಂಪು ನಾವು ಕ್ರಾಂತಿಗೆ ಸಿದ್ಧ, ನಾವು ಹಳದಿ ಸ್ನೇಹಕ್ಕೆ ಬದ್ಧ, ನಾವು ಸ್ನೇಹಕ್ಕೆ ಸಿದ್ಧ, ಕನ್ನಡದವರು ಕ್ರಾಂತಿಗೆ ಬದ್ಧ ಅಂತಕ್ಕಂಥ ಸಂದೇಶವನ್ನ ಇವತ್ತಿನ ದಿನ ಮಾನ್ಯ ಹುಯಿಲಗೋಳ ನಾರಾಯಣರಾಯರ ಅನೇಕ ಮಹಾನ್ ನಾಯಕರುಗಳ ತ್ಯಾಗ ಪ್ರಾಣವನ್ನು ಲೆಕ್ಕಿಸದೆ ಇವತ್ತಿನ ದಿನ ಈ ಕರ್ನಾಟಕ ಏನ ಕನ್ನಡ ರಾಜ್ಯೋತ್ಸವ ಈ ಜಗತ್ತಿನ ತುಂಬೆಲ್ಲ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹೀಗಾಗಿ ಕನ್ನಡಾಂಬೆಯ ತೇರನ್ನು ನಾವು ನೀವು ಎಲ್ಲರೂ ಕೂಡಿ ಬಾಯಿನ ಎತ್ತರಕ್ಕೆ ಹಾರಿಸೋಣ, ಜಗ್ಗೋಣ. ನಾವು ನೀವೆಲ್ಲರೂ ಕೂಡಿ ಏನೇ ಇರಬಹುದು ಭಿನ್ನಾಭಿಪ್ರಾಯಗಳು, ದೇಶಕ್ಕಾಗಿ ನೆಲ ಜಲ ಏನು ಭಾಷೆಕ್ಕಾಗಿ ಬಂದ್ರೆ ನಾವೆಲ್ಲರೂ ಕೂಡ ಪ್ರಾಣವನ್ನು ಕೊಟ್ಟಾದ್ರೂ ನಮ್ಮ ತಾಯಿ ಭುವನೇಶ್ವರಿಯನ್ನ ಕನ್ನಡಾಂಬೆಯ ತೇರನ್ನು ನಾವು ಜಗ್ಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನನ್ನು ಕರೆಸಿ ಮಾತನಾಡಲು.
15ಕ್ಕ ದೇಶ ನಾವು ಸ್ವತಂತ್ರ ಮಾಡ್ಕೊಂಡ್ವಿ. 1950ಕ್ಕ ಸಂವಿಧಾನ ಅಂಗೀಕಾರ ಮಾಡ್ಕೊಂಡ್ವಿ. ಮುಂದೆ ನಾವು ಆಡಳಿತದ ಒಳಿತಿಗಾಗಿ ಈಗ ದೇಶದಲ್ಲಿ ಕುಂತು ಮಾಡುವುದಾಗಲಾರದ ಮಟ್ಟಿಗೆ ನಮ್ಮ ಆಡಳಿತದ ಒಳಿತಿಗಾಗಿ ನಮ್ಮ ಹಿರಿಯರು, ಗಣ್ಯರು ಅವರು ಕೂಡಿ ತಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಡ್ಕೊಂಡು ಅದಕ್ಕೆ ಸಾಕಷ್ಟು ಜನ ಕೂಡಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಈಗ ನಾವು ಕರ್ನಾಟಕ ಅನ್ನೋ ಪದ ಮೊದಲು ಇದ್ದಿದ್ದಿಲ್ಲ. ಇದು ಮೊದಲೇ ಪ್ರಾಂತೀಯ ಹಂತಗಳಲ್ಲಿ ಆಳ್ವಿಕೆ ನಡೀತಿತ್ತು. ಎಲ್ಲರೂ ಕೂಡಿ, ತಜ್ಞರು ಕೂಡಿ ಮಾಡಿ ಕೇಳಿ ಏಕೀಕರಣ ಮಾಡಿ ಎಲ್ಲರೂ ಕೂಡಿ ಮಾಡಿದಾಗ ಅವಾಗ ಮೈಸೂರು ಕರ್ನಾಟಕ, ಮೈಸೂರು ಅನ್ನೋದು ತೆಗೆದು ಕರ್ನಾಟಕ ಅಂತ ಮಾಡಿದ್ರು. ಕರ್ನಾಟಕ.